ಒಳ ಒಪ್ಪಂದ ಆಗಿದೆ ಅನ್ನೋ ಒಂದು ಮಾತುಗಳು ಹರಿದಾಡ್ತಾ ಇರುವಂಥದ್ದು ಸರ್.
ಈಗ ಎಸ್ ಐ ಟಿ ಮಾಡಿದೆ ನಮ್ಮ ಸರ್ಕಾರ. ಸತ್ಯಾಸತ್ಯತೆ ಎಸ್ ಐ ಟಿ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ. ಅದರಿಂದ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ನಾವು ಮಾತಾಡಬಾರ್ದು.
ಈ ವಿಡಿಯೋ ಲೀಕ್ ಆಗಿದ್ದು ಮೂವತ್ತು
ಅಲ್ಲ, ನಮ್ಮ ಹಾಸನದಲ್ಲಿ, ನಿಮಗೆ ಹಾಸನದಲ್ಲಿ ನಮ್ಮ shreyas patel ಈಗ ಗೆಲ್ತಾರೆ. ನಾವ್ ಇವತ್ತು ಹೇಳಿದ್ದೇವೆ, ಗೆಲ್ತಾರೆ. ಅವ್ರು ಕಳೆದ ಸಾರಿ ಸೋತಿರೋದು ಬರೀ ಸಾವಿರ ಓಟಲ್ರಿ. ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡಿದ್ರೆ ಇಷ್ಟು ಫೈಟ್ ಎಲ್ಲಿ ಕೊಡಕ್ಕಾಗತ್ತೆ?
ಆಮೇಲೆ ನಾ ಇದು ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟು, ಈಗ ಪ್ರಜ್ವಲ್ದು ತನಿಖೆ ಆಗ್ತಾ ಇದೆ, ಎಸ್ ಐ ಟಿ ಆಗ್ತಾ ಇದೆ, ಅದು ಬೇರೆ ಪ್ರಶ್ನೆ.
ಆ ವಿಷಯದಲ್ಲೆಲ್ಲ ಮೇಡಮ್, ನಾವು ಇದ್ರ ಪರ್ಟಿಕ್ಯುಲರ್ ಇದ್ರ ಬಗ್ಗೆ ಹೇಳ್ತಾ ಇದೀವಿ ನಾವು, prajwal revanna case ವಿಚಾರ.
ಆದರೆ ಬಿ ಜೆ ಪಿಯವರು ಎಲ್ಲನ್ನ ಸಣ್ಣ ಪುಟ್ಟ ಘಟನೆ ಆದರೂ ಕೂಡ ದಾಂಧಲೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಊರ್ನವರೆಲ್ಲ ಹೋಗ್ಬಿಡ್ತಾರೆ. ಇದರಲ್ಲಿ ಏನು ಮಾತಾಡೋದೇ ಇಲ್ವಲ್ಲ ಅಂತ ಅಷ್ಟೇ ಪ್ರಶ್ನೆ ಅಷ್ಟೇ. ಇದರಲ್ಲಿ ಯಾಕೆ ಮಾತಾಡ್ತಿಲ್ಲ ಅಂತ.
ಸರ್, ಇದು ಪೆನ್ಡ್ರೈವ್ ಲೀಕ್ ಆಗಿದ್ದು ಮೂವತ್ತು ದಿವಸದ ಹಿಂದೆ ಅಂತ.